ಬಂದ ಬಳಕ ಬರೇ ಉಂಡ ತಿಂಡ ಮಕ್ಕಳು ಮಾಡ್ಕೊಂಡ ಅಂತ ಕೇಳಿದ್ರೆ ಮನುಷ್ಯ ಜನ್ಮ ಸಾರ್ಥಕ ಆಗೋದಿಲ್ಲ. ಏನಾದ್ರೂ ಒಂದಿಷ್ಟು ಲಾಭ ಬರಬೇಕಲ್ಲ. ಸಂತಿಗೆ ಹೋಗಿರ ಅಂದ ಬಳಕ ಏನಾರ ತರಬೇಕಲ್ಲ, ಏನಾರ ತರಬೇಕಿಲ್ಲ. ಏನು ಲಾಭ ಮಾಡ್ಕೊಂಡು ಬರಬೇಕು ಅಂತ ಕೇಳಿದ್ರೆ ಭಗವಂತನ ಲಾಭ ಮಾಡ್ಕೊಂಡು ಬರಬೇಕು. ಒಬ್ಬ ಶ್ರೀಮಂತನ ಹತ್ರ ಒಂದು ಕುದುರೆ ಇತ್ತು, ಮಸ್ತ್ ಕುದುರೆ ಇತ್ತು. ಕರೆನ್ಸಿ ಬೇಕಾಗ್ತಾವ, ಕರೆನ್ಸಿ ಬೇಕಾಗ್ತಾವ. ಇಷ್ಟೆಲ್ಲ ಇದ್ರು ಮೊಬೈಲ ಸ್ವಿಚ್ ಆಫ್ ಆಗ್ತದ, ಚಾರ್ಜಿಂಗ್ ಮಾಡ್ತಿರಲ್ಲ. ಹಾಗಾದ್ರೆ ಈ ಮನುಷ್ಯ ಜನ್ಮ ಅಂತಕ್ಕಂತ ಮೊಬೈಲ ಎಲ್ಲಿ ಚಾರ್ಜಿಂಗ್ ಮಾಡೋದು ಅಂತ ಕೇಳಿದ್ರ ಸತ್ಸಂಗದಾಗ ಬರೋದು, ಮಸ್ತಾಗಿ ಕೊಡೋದು, ವಿಚಾರಗಳನ್ನ ಕೇಳೋದು, ಆಟೋಮೆಟಿಕ್ ಚಾರ್ಜ್ ಆಗ್ಬಿಡ್ತದೆ, ಚಾರ್ಜ್ ಆಗ್ಬಿಡ್ತದೆ. ನೋಡ್ರಿ, ನೀವು 3 ದಿವಸ ಬರ್ರಿ, ನೀವು ಹೆಂಗ ಚಾರ್ಜ್ ಆಗ್ತದ. ಬಾಜುದವ್ರಿಗೆ ಕರ್ಕೊಂಡು ಬರ್ರಿ ಮೊಬೈಲ್ ಚಾರ್ಜ್ ಮಾಡಕ, ಹೆಂಗ ಮಸ್ತ್ ಆಗ್ತದ ಚಾರ್ಜಿಂಗ್ ಅಂತಂದ್ರ ಒಂದು ವರ್ಷದವರೆಗೆ ಬ್ಯಾಟ್ರಿ ಡೌನೇ ಆಗೋದಿಲ್ಲ, ಡೌನೇ ಆಗೋದಿಲ್ಲ. ಏ ಮೊಬೈಲ್ ಬಹಳ ಅದರಿ, 1.5 ಲಕ್ಷದ 2 ಲಕ್ಷದ ಮೊಬೈಲ್ ಅದ, ನಾವ್ ಯಾರ ಜೊತೆನೂ ಮಾತಾಡಂಗಿಲ್ಲ, ಬರೀ ವಿಡಿಯೋ ಗೇಮ್ ಆಡ್ತೀವೋ ಅಂತ ಕೇಳಿದ್ರೆ ಅಪರೂಪವಾದಂತ ಮನುಷ್ಯ ಜನ್ಮ ತಗೊಂಡು ಕೇವಲ ಪ್ರಪಂಚ ಮಾಡೋದಾದ್ರೆ ವಿಡಿಯೋ ಗೇಮ್ ಮಾಡೋದಾಗ್ತದೆ, ವ್ಯರ್ಥ ಆಗ್ತದೆ, ವ್ಯರ್ಥ ಆಗ್ತದೆ. ಅದಕ್ಕಾಗಿ ಮನುಷ್ಯ ಜನ್ಮದ ಸಾರ್ಥಕತೆ ಆಗಬೇಕಾಗ್ತದೆ ಭಗವಂತನ ಪ್ರಾಪ್ತಿಯಿಂದ. ನಮಗೆಲ್ಲರಿಗೂ ಏನು ಬೇಕಾಗಿದೆ ಹೇಳಿ? ನಮಗೆಲ್ಲರಿಗೂ ಏನು ಬೇಕಾಗ್ಯದ? ಸುಖ ಬೇಕಾಗ್ಯದ, ಆನಂದ ಬೇಕಾಗ್ಯದ, ನೆಮ್ಮದಿ ಬೇಕಾಗ್ಯದ. ಎದನ್ನು ಸಿಗ್ತದ ನೆಮ್ಮದಿ? ಹಣ ಗಳಿಸೋದ್ರಿಂದ, ಅಧಿಕಾರ ಗಳಿಸೋದ್ರಿಂದ ನೆಮ್ಮದಿ ಸಿಗೋದಿಲ್ಲ. ಪರಮಾತ್ಮನ ಪ್ರಾಪ್ತಿಯಿಂದ. ನಮ್ಮೆಲ್ಲರ ಪಯಣ ಸುಖಪುರಕ್ಕೆ ನಡೆದದ, ಹೌದೋ ಇಲ್ಲ? ದುಃಖಪುರದಿಂದ ಸುಖಪುರಕ್ಕೆ ನಮ್ಮ ಪಯಣ ನಡೆದದ. ಒಬ್ಬ ಪಯಣಿಗ ಹೊಂಟಿದ್ದ, ಪಯಣಿಗ ಹೊಂಟಿದ್ದ. ಬದುಕು ಉರಿಬೇಕು, ಬೆಳಗಬೇಕ್ರಿ, ಬೆಳಗಬೇಕು, ಹೌದಲ್ಲ? ಬೆಳಗಬೇಕಂತಂದ್ರ ಜ್ಞಾನ ಬೇಕಾಗ್ತದ, ಅಧ್ಯಾತ್ಮದ ಜ್ಞಾನ ಬೇಕೋ. ಇಲ್ಲ ಅಂದ್ರೆ ಜೀವನ ಉರಿದು ಹೋಗ್ಬಿಡ್ತದೆ, ಉರಿದು ಹೋಗ್ತದೆ. ಎಣ್ಣೆ ಒಳಗೆ ಎದ್ದಾರ್ದ ನೀರಾಗ ಎದ್ದು ಹಚ್ಚಿರೋದಕ್ಕೆ ಏನಾಗ್ತದ? ಬೆಳಗ್ತದ? ಬೆಳಗೋದಿಲ್ಲ. ದೀಪ ಬೆಳಗಬೇಕು ಅಂದ್ರೆ ಎಣ್ಣೆ ಅಥವಾ ತುಪ್ಪ ಹೆಂಗ ಬೇಕೋ ಹಂಗ ನಮ್ಮ ಬದುಕು ಬೆಳಗಬೇಕು ಅಂತ ಕೇಳಿದ್ರೆ ಅಧ್ಯಾತ್ಮದ ವಿಚಾರಗಳು, ಮಹಾತ್ಮರ ಮಾತುಗಳು, ಜ್ಞಾನ ಬೇಕಾಗ್ತದೆ. ನಮ್ಮ ಬದುಕು ಬೆಳಗುತ್ತದೆ, ಬೆಳಗುತ್ತದೆ. ಗುರು ಹೇಳಿದ್ರು ಬೇಡ, ಕತ್ತಲೆ ಇಲ್ಲ ಗುರು, ನಾನು ಹೋಗ್ಲೇಬೇಕು ಅಂದ ಅಂತ ಕೇಳಿದ್ರೆ ಈ ಮನುಷ್ಯನಲ್ಲಿ ಒಂದು ವಿಶೇಷವಾದಂತ ಅರುವದ, ಆ ಅರಿವನ್ನು ಉಪಯೋಗ ಮಾಡಿಕೊಂಡು ಪರಮಾತ್ಮನ ಪ್ರಾಪ್ತಿ ಮಾಡ್ಕೋಬೇಕಾಗಿದೆ, ಭಗವಂತನ ಪ್ರಾಪ್ತಿ ಮಾಡ್ಕೋಬೇಕಾಗಿದೆ. ಅದನ್ನ ಬಿಟ್ಟು ನಾವು ಕೇವಲ ಈ ಪ್ರಪಂಚ ಮಾಡದೆವು ಅಂತ ಕೇಳಿದ್ರೆ ಎಂತ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅಂತ ದಾಸವರ್ಣರು ಕೇಳ್ತಾರೆ. ಮಹಾರಾಷ್ಟ್ರದ ಸಂತ ಶ್ರೇಷ್ಠರಾದಂಥ ತುಕಾರಾಮ ಮಹಾರಾಜ.
ಇವತ್ತು ಈ ವ್ಯವಸ್ಥೆ ಏನಾಗುತ್ತಾ ಇದೆ ಅಂತಂದ್ರೆ, ಇದಕ್ಕೆ ಮೊಬೈಲಿಗೆ ಅಲರ್ಟ್ ಆಗಿಬಿಟ್ಟಿದ್ದೇವೆ ನಾವು. ಇವತ್ತು ಇದಕ್ಕೆ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಬಂದು ಒಂದು ಪ್ರವಚನ ಕೇಳುವಂತ ಒಂದು ಸಾಮಾನ್ಯ ಇದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ ಅನ್ನುವಂತ ಪರಿಸ್ಥಿತಿಗೆ ಇವತ್ತು ನಾವು ಬಂದು ಮುಟ್ಟಿದ್ದೇವೆ. ಆ ದೃಷ್ಟಿಯಿಂದ ಹೀಗೆ ಹೋದ್ರೆ ಏನಾಗಬಹುದು ಅನ್ನುವಂತ ವಿಚಾರ ಇವತ್ತು ನಾವು ತಿಳ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಗುರು ಹಿರಿಯರು, ತಾಯಂದಿರು, ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಮಕ್ಕಳಿಗೆ ಕೇವಲ ಶಿಕ್ಷಣ ಕೊಡಿಸೋದು ಮಾತ್ರಕ್ಕೆ ಮುಗುದಿಲ್ಲ.
ಶಿಕ್ಷಣ ಅನ್ನುವಂಥದ್ದು ಕೇವಲ ಶಾಲೆಯಲ್ಲಿ ಬರವಣಿಗೆಯಲ್ಲಿ ಮಾತ್ರ ಸಿಗಲ್ಲ. ಇವತ್ತು ಶಿಕ್ಷಣ ಅನ್ನುವಂಥದ್ದು ಎಲ್ಲ ಅವನು ಏನು ಇವತ್ತು ಸಂಸ್ಕಾರ ಭರಿತವಾದಂತ ಮನೆಯಲ್ಲಿ ಸಿಗುವಂತ ಎಲ್ಲ ಸಂಸ್ಕಾರ, ಅವರು ಹೇಗೆ ಗುರು ಹಿರಿಯರನ್ನು ಗೌರವಿಸಬೇಕು, ಯಾವ ರೀತಿಯಲ್ಲಿ ಮಾತಾಡಬೇಕು, ಸಮಾಜದಲ್ಲಿ ಹೇಗಿರಬೇಕು, ಹೇಗೆ ತನ್ನನ್ನು ತಾನು ತೊಡಗಿಸಿಕೊಳ್ಬೇಕು ಅನ್ನುವಂಥ ಎಲ್ಲ ವಿಚಾರಗಳನ್ನು ಸೇರಿಕೊಂಡು ಇವತ್ತು ಶಿಕ್ಷಣ ಅನ್ನುವಂಥದ್ದು ಬರುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ಕೇವಲ ಶಾಲೆಗೆ ಕಲಿಸಿದ ಮಾತ್ರಕ್ಕೆ ಇವತ್ತು ಮುಗ್ದಿಲ್ಲ. ಆ ದೃಷ್ಟಿಯಿಂದ ಎಲ್ಲರೂ ತಾಯಂದಿರು ಕೂಡ ಇವತ್ತು ವಿಚಾರ ಮಾಡಬೇಕು. ಏನಂತ ಹೇಳಿದ್ರೆ, ಸಂಸ್ಕಾರ ಭರಿತವಾದಂತಹ ಶಿಕ್ಷಣವನ್ನು ನಾವು ವಿಶೇಷವಾಗಿ ಮನೆಯಿಂದನೇ ಇವತ್ತು ಕೊಡಬೇಕಾದಂತಹ ಅನಿವಾರ್ಯತೆ ಇದೆ. ಇವತ್ತು ಏನ್ ಹೇಳ್ತದೆ, ಮನೆಯೇ ಮೊದಲ ಜನನಿತ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅನ್ನುವ ಹಾಗೆ ಇವತ್ತು ನಮ್ಮಿಂದ ಇವತ್ತು ನಾವು ಕೇವಲ ಎಲ್ಲೋ ಶಾಲೆಗೆ ಅಥವಾ ಶಿಕ್ಷಕರಿಗೆ ಭೇಟಿ ಮಾಡಿ ತೋರಿಸುವಂಥದ್ದಲ್ಲ. ಇವತ್ತು 24 ಗಂಟೆಯಲ್ಲಿ ಮಕ್ಕಳು ಇವತ್ತು ನಮ್ಮ ಜೊತೆಯಲ್ಲಿ ಶಾಲೆಯಲ್ಲಿ 6 ಗಂಟೆ ಇದ್ರೆ ಉಳಿದ 18 ಗಂಟೆ ಕಾಲ ನಮ್ಮ ಜೊತೆಯಲ್ಲಿ ಇರ್ತದೆ. ಹಾಗಾಗಿ ಶಿಕ್ಷಕರ ಪಾತ್ರ ಒಂದು ಪಟ್ಟಾದ್ರೆ ನಮ್ಮ ಪಾತ್ರ 3.
ಇರ್ತಕ್ಕಂತಹ ಈ ದೀಪ ಎಲ್ಲರಿಗೂ ಜ್ಞಾನವನ್ನ, ಸುಜ್ಞಾನವನ್ನ.
ಹಲ್ಲು ಹೋಗಿ ಅನ್ಯರಿಗೆ ಹಂಗಾಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಹೇಳಿದ್ರು ಅಣ್ಣ ಬಸವಣ್ಣ ಹೇಳ್ದ, ಯಾವಾಗ ಎಲ್ಲವೂ ಸದೃಢ ಇರುವಾಗ ಶಿವ ಶಿವ ಅನ್ನಪ್ಪ, ಶವ ಆಗೋದ್ರೊಳಗಾಗಿ ಶಿವ ಶಿವ ಅನ್ನೋ, ಶಿವ ಶಿವ ಮರಿಬೇಡ ನಿನ್ನ ಗುರಿ.